ಎಚ್ಚರಿಕೆ.
ಮೊಬೈಲ್ ಹ್ಯಾಕರ್ಗಳು ಮತ್ತೆ ಸಕ್ರಿಯರಾಗಿದ್ದಾರೆ. ಒಂದು ದಿನದೊಳಗೆ 100ಕ್ಕಿಂತ ಹೆಚ್ಚು ಮಂದಿ ಸರ್ಕಾರದ ಹೆಸರಿನಲ್ಲಿ ಮೋಸಕ್ಕೀಡಾಗಿದ್ದಾರೆ. ನಿಮ್ಮ ಮೊಬೈಲ್ಗೆ ಬಂದ ಒಂದೇ ಒಂದು ಮೆಸೇಜ್ನಿಂದಲೇ ಅದು ಹ್ಯಾಕ್ ಆಗಬಹುದು. ಖಾಸಗಿ ಕೂರಿಯರ್ ಕಂಪನಿಗಳ ಹೆಸರಿನಲ್ಲಿ ಹ್ಯಾಕರ್ಗಳು ನಕಲಿ ಮೆಸೇಜ್ಗಳನ್ನು ಕಳುಹಿಸುತ್ತಿದ್ದಾರೆ. ಡೆಲಿವರಿ ಅಪ್ಡೇಟ್ ಆಗಿರುವಂತೆ ಕಾಣುವ ಈ ಮೆಸೇಜ್ಗಳು, ನಕಲಿ ಟ್ರ್ಯಾಕಿಂಗ್ ಲಿಂಕ್ಗಳು, ನಕಲಿ ಕಸ್ಟಮರ್ ಕೇರ್ ನಂಬರ್ಗಳು, ಇವು ಎಲ್ಲವೂ ಹ್ಯಾಕಿಂಗಾಗಿ. ನಂಬಿದವರು ನಷ್ಟ ಅನುಭವಿಸುತ್ತಿದ್ದಾರೆ. ಈ ಹ್ಯಾಕಿಂಗ್ ಮೋಸ ಹೇಗೆ ನಡೆಯುತ್ತದೆ? ಮೊದಲಿಗೆ ನಕಲಿ SMS ಬರುತ್ತದೆ. ನೀವು ಲಿಂಕ್ ಕ್ಲಿಕ್ ಮಾಡಿದರೆ ನಕಲಿ ವೆಬ್ಸೈಟ್ ಓಪನ್ ಆಗುತ್ತದೆ. ಅಲ್ಲಿ OTP ಅಥವಾ ನಿಮ್ಮ ಫೋನ್ ನಂಬರ್ ಕೇಳುತ್ತಾರೆ. ನೀವು ಕೊಟ್ಟ ತಕ್ಷಣ ಹ್ಯಾಕಿಂಗ್ ಪ್ರಾರಂಭವಾಗುತ್ತದೆ. ಇತ್ತೀಚೆಗೆ ಮಂಗಳೂರು ಪ್ರದೇಶದಲ್ಲಿ ಹಲವು ದೂರುಗಳು ದಾಖಲಾಗಿವೆ. ಬಾಧಿತರ ಮೊಬೈಲ್ಗಳನ್ನು ಸೈಬರ್ ತಜ್ಞರು ಪರಿಶೀಲಿಸುತ್ತಿದ್ದಾರೆ. ಅವರ ವೈಯಕ್ತಿಕ ಡೇಟಾ ಡೌನ್ಲೋಡ್ ಆಗಿದೆ ಎಂಬ ಶಂಕೆ ಇದೆ. ನೀವು ಮಾಡಬೇಕಾದದ್ದು ಸ್ಪಷ್ಟವಾಗಿದೆ. ಶಂಕಾಸ್ಪದ ಮೆಸೇಜ್ ಬಂದ ಕೂಡಲೇ ಸೈಬರ್ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿ. ಗೋಲ್ಡನ್ ಅವರ್ ಅಂದರೆ ಮೆಸೇಜ್ ಬಂದ 1 ಗಂಟೆಯೊಳಗೆ 1530 ನಂಬರ್ಗೆ ಕರೆ ಮಾಡಿ. ನಿಮ್ಮ ಎಚ್ಚರಿಕೆಯಿಂದಲೇ ನಿಮ್ಮ ರಕ್ಷಣೆ. ಈ ಮಾಹಿತಿಯನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇದೇ ರೀತಿಯ ಮೋಸ ಎದುರಾದರೆ ಕಾಮೆಂಟ್ನಲ್ಲಿ ಪಂಚಿಸು. ನಾವು ಎಲ್ಲರೂ ಒಟ್ಟಿಗೆ ಇದ್ದರೆ ಹ್ಯಾಕರ್ಗಳನ್ನು ಎದುರಿಸಬಹುದು.